ಶಕ್ತಿಕುಮಾರ್, ಮಿಸ್ಟರ್ ಶಕ್ತಿಕುಮಾರ್, ನಿನಗೆ ಫಸ್ಟ್ ಒಂದು ಹ್ಯಾಟ್ಸಾಪ್ ಹೇಳ್ತೀನಿ. ಈಗ ಗೋಶಾಲೆ ಅಂದ್ರೆ ಗೊತ್ತಾ ಸರ್ ಇವನಿಗೆ? ಇವನು ಇವನ ಅಪ್ಪಗೆ ಅವನು ಹುಟ್ಟಿದ್ರೆ ಇವನು ಇವ್ರ ಮನೆಗೆ ಇವತ್ತಿಂದ ಒಂದೆರಡು ಆಕಳ ಸಾಕಕ್ಕೆ ಹೇಳ್ಬಿಡ್ರಿ.
ನಮ್ಮ ಒಬ್ಬ ಹಿಂದೂ ಯುವತಿಯನ್ನು ಕೊಲೆ ಮಾಡಿದ ಪಾಪಿ ನೀನು.
ಇದಕ್ಕೆ ನಿನ್ನ ಹತ್ರ ಸಾಕ್ಷಿ ಇದೆಯಾ?
ಗಂಡಸ ಮಾತಾಡ.
ನೀವು ಪ್ರೂವ್ ಮಾಡಿಬಿಟ್ರೆ ನಿಮ್ಮ ತಿಗ ತಿಗದ ಕೆಳಗೆ ಹಾದು ಹೋಗ್ತೀನಿ ನಾನು, ನಿಮ್ಮ ಮುಕುಳಿ ಬಡ್ಡ್ಯಾಗ ಹಾದು ಹೋಗ್ತೀನಿ ನಾನು.
ಸ್ನೇಹಿತರೆ, ಇವತ್ತು ನಾವು ಜೂನಿಯರ್ ಉಪೇಂದ್ರ ಎಂದೇ ಖ್ಯಾತಿಯಾಗಿರುವಂತಹ ಆರ್ ಡಿ ಬಾಬು ಅವರ ಒಂದು ಆಫೀಸಲ್ಲಿ ನಾವಿವತ್ತು ಇದ್ದಾವೆ. ಆರ್ ಡಿ ಬಾಬು ಅವರ ಬಗ್ಗೆ ಬಾಗಲಕೋಟೆಯಲ್ಲೇ ಸಾಕಷ್ಟು ಜನಕ್ಕೆ ಚಿರಪರಿಚಿತ. ಆರ್ ಡಿ ಬಾಬು ಅವರು ಅನೇಕ ಚಿತ್ರ ಚಲನಚಿತ್ರಗಳನ್ನ ನಿರ್ಮಾಣ ಮಾಡಿದ್ದಾರೆ ಹಾಗೂ ಹೀರೋ ಆಗಿ ಸಹ ಆಕ್ಟ್ ಮಾಡಿದ್ದಾರೆ ಮತ್ತು ಪತ್ರಿಕೋದ್ಯಮದಲ್ಲೂ ಸಹ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಆರ್ ಡಿ ಬಾಬು ಅವರು. ಸದ್ಯಕ್ಕೆ ಆರ್ ಡಿ ಬಾಬು ಅವರ ಹೆಸರು ಈಗ ಮುನ್ನೆಲೆಗೆ ಬಂದಿರುವಂತದ್ದು ಏತಕ್ಕಂತಂದ್ರೆ, ಬಿಜಾಪುರದ ಒಂದು ಯೂಟ್ಯೂಬ್ ಚಾನಲ್ ಅಂತ ಏನಿದೆ ಶಕ್ತಿ ಕುಮಾರ್ ಅವ್ರದ್ದು ಬಿಜಾಪುರ್ ನಂಬರ್ ಒನ್ ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ ಮುಖಾಂತರ ಆ ಶಕ್ತಿ ಕುಮಾರ್ ಅವರು ಒಂದು ಆರೋಪವನ್ನ ಮಾಡ್ತಾರೆ ಆರ್ ಡಿ ಬಾಬು ಅವರ ಮೇಲೆ. ಅಂದ್ರೆ ಹಲವಾರು ಆರೋಪಗಳನ್ನ ಮಾಡಿರುವಂಥದ್ದು. ಅಲ್ಲಿ ಅವರು ಹೇಳ್ಕೊಂಡಿರುವಂಥದ್ದು ಮೊದಲು ಏನು ಅಂತಂದ್ರೆ, ಇಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ಆರೋಪ ಮಾಡ್ತಾ ಇಲ್ಲ, ಆ ಬದಲಾಗಿ
ಇವತ್ತು ನಾ ಪತ್ರಕರ್ತನಾಗಿ ಮಾತಾಡಕತ್ತಿಲ್ಲ, ಒಬ್ಬ ಕಲಾವಿದ ಮತ್ತು ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಮಾತಾಡತ್ತೀನಿ.
ತಮ್ಮ ಹತ್ರ ಏನ್ ಕೆಲಸ ಮಾಡ್ತಾರೆ, ಸರಿಯಾದ ಪೇಮೆಂಟ್ ಕೊಡೋದಿಲ್ಲ, ಹಾಗೆ ದುಡಿಸ್ಕೊಂಡು ಕೈ ಬಿಡ್ತಾರೆ. ನಂತರ ಗೋಶಾಲೆ ಒಂದು ಮುಖ್ಯವಾಗಿ ಅವರು ಒಂದು ಆರೋಪ ಮಾಡ್ತಿರುವಂಥದ್ದು, ಗೋಶಾಲೆಯನ್ನ ಆರ್ ಡಿ ಬಾಬು ಅವರು ನಿರ್ಮಾಣ ಮಾಡಿದ್ದಾರೆ, ಆದ್ರೆ ಅದ್ರ ಹಿಂದಿರ್ತಕ್ಕಂತಹ ಉದ್ದೇಶ ಬೇರೆ ಇದೆ ಅಂತ ಹೇಳಿ ಈ ರೀತಿ ಮತ್ತು ಬೇರೆ ಬೇರೆ ಅದನ್ನ ಒಂದಿಟ್ಟು ಧಾರ್ಮಿಕವಾಗಿಯೂ ಸಹ ಬಳಸಿಕೊಂಡಿರುವಂಥದ್ದು ನಿಮ್ಗೆ ಗೊತ್ತಿರುವಂಥದ್ದು. ಸರ್, ಏನ್ ಹೇಳ್ತೀರಿ ಈ ವಿಷಯವಾಗಿ? ಜನರಿಗೆ ಏನ್ ಕ್ಲಾರಿಫಿಕೇಶನ್ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಒಂದೇ ಹೇಳ್ತಾ ಇದ್ದೀನಿ, ಶಕ್ತಿಕುಮಾರ್, ಮಿಸ್ಟರ್ ಶಕ್ತಿಕುಮಾರ್, ನಿನಗೆ ಫಸ್ಟ್ ಒಂದು ಹ್ಯಾಟ್ಸಾಪ್ ಹೇಳ್ತೀನಿ.
ಏನ್ ಮಾಡ್ದಿ ಇಪ್ಪತ್ತು ವರ್ಷ ಏನ್ ಕಿಸ್ದಿ?
ಯಾಕೆ ಹೇಳ್ತೀನಿ ಅಂದ್ರೆ, ನಾನು ಇಪ್ಪತ್ತು ವರ್ಷದ ಸಾಧನೆ ನಾನು ಟೇಜ್ರಿಯಲ್ಲಿ ಕೀಲಿ ಹಾಕಿಟ್ಟಿದ್ದೆ. ಇವತ್ತು ಆ ಇಪ್ಪತ್ತು ವರ್ಷದ ಸಾಧನೆ ಹೊರಗೆ ಹಾಕ್ಲಿಕ್ಕೆ ಮಿಸ್ಟರ್ ಶಕ್ತಿಕುಮಾರ್ ನೀನೊಂದು ಪ್ರೇರಣೆ ಆದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರ ಬಗ್ಗೆ ಸರಿಯಾಗಿ ಮಾಹಿತಿನೇ ಇಲ್ಲದೆ ಬಳಕೆ ಇರ್ಬೋದು, ಬಟ್ ಮಾಹಿತಿ ಇಂಪಾರ್ಟೆಂಟ್ ಇರುತ್ತೆ. ನೀನು ಹೇಳಿದೆ ಗೋವುಗಳನ್ನು ಇವರೇ ಸಾಕ್ತಾರೆ, ವರ್ಷಕ್ಕೆ ನಾಲ್ಕು ತರ್ತಾರೆ, ಇವರೇ ಕಡಿತಾರೆ, ಇವರೇ ತಿಂತಾರೆ.
ವರ್ಷಾನ್ಗಟ್ಲೆ ಮೇವು ಹಾಕೋದು ಮತ್ತೆ ಅವೇ ದನ ಕಡಿ ದನ ತಿನ್ನಂಗಿಲ್ಲ ನೀ? ಕರೆ ಹೇಳಪ್ಪ, ದಸ್ ನಂಬರ್ ತಿನ್ನಂಗಿಲ್ಲ ಅಂತೇಳಿ ಮುಟ್ಬಿಡು ನಾವು ದೇವ್ರ.
ಹಾಗಾಗಿದ್ರೆ ಇಲ್ಲಿರುವಂಥ ಲೋಕಲ್ ಸಂಘಟನೆಗಳು, ಲೋಕಲ್ ಪೊಲೀಸ್ ಇಲಾಖೆ ಇರ್ಬೋದು, ಲೋಕಲ್ ಅಧಿಕಾರಿಗಳು ಅದಕ್ಕೆ ಅವಕಾಶ ಕೊಡ್ತಿದ್ರಾ? ನಾನು ಸುಮಾರು ನಿಮಗೆ ನಿಮ್ಮ ಹತ್ರಕ್ಕೆ ಬರ್ತೀನಿ ನಾನು. ಏನಂದ್ರೆ ಅಲ್ಲಿ ನೋಡಿ, ನನ್ನ ಸಂಸ್ಥೆ ಎರಡು ಸಾವಿರದ ಆರು ನಾನು ಸಂಸ್ಥೆ ಸ್ಥಾಪನೆ ಮಾಡಿದ್ದು. ಸುಮಾರು ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ್ದೀನಿ. ಅದರಲ್ಲೂ ಕೂಡ ಗೋಶಾಲೆಯ ಒಂದು ವಿಶೇಷವಾದಂಥ ನಾನು ಎನ್ ಜಿ ಒ ಸಂಸ್ಥೆಯಲ್ಲಿ ಮಾಡಿದ್ದೀನಿ. ಅದರ ಜೊತೆಗೆ ನೀವು ಯಾರಿಗೂ ಪೇಮೆಂಟೇ ಕೊಟ್ಟಿಲ್ಲ ಅಂತ ಹೇಳಿದೆಯಲ್ಲ, ಅದಕ್ಕೇನು ಸಾಕ್ಷಿ ಇದೆಯಾ? ಕರ್ಕೊಂಬಾಪ.
ನೀ ಯಾರಿಗೂ ಊಟನೇ ಹಾಕಲ್ಲ, ಮರಗಿಸ್ತೀಯ ಅಂತೀಯಲ್ಲ. ನಮ್ಮ ಮನೆಯಲ್ಲಿ ಇವತ್ತಿಗೂ ಬೆಳಗ್ಗೆಯಿಂದ ಸಂಜೆವರೆಗೂ ದಿನಕ್ಕೆ ನೂರಿಂದ ನೂರೈವತ್ತು ಟೀ ಹೋಗುತ್ತೆ. ಮಧ್ಯಾಹ್ನ ಊಟದ ಟೈಮ್ ಬಂದರೆ ಊಟ ಸಿಗುತ್ತೆ, ಟಿಫನ್ ಟೈಮ್ ಬಂದರೆ ಟಿಫನ್ ಸಿಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೀ ಬರುವಂಥ ಎಲ್ಲ ಕಲಾವಿದ್ರು ಕೇಳ್ಬೋದು, ಅಷ್ಟು ದೂರ ಬೇಡ. ಈಗ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಿ ಬಂದಂಥ ಈ ಸೌಂಡ್ ಸಿಸ್ಟಮ್ದವ್ರು ಕೇಳ್ರಿ ಗೊತ್ತಾಗತ್ತೆ ಆರ್ ಡಿ ಬಾಬು ಯಾರಂತಂದು. ಯಾಕಂದ್ರೆ ಅವ್ರು ಯಾವ ಬೇರೆ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ನನ್ನ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಪೊಲೀಸರ ಹತ್ರ ಹೇಳೋಗ್ತಾರೆ. ಯಾಕಂದ್ರೆ ಪೊಲೀಸ್ ಇಲಾಖೆ ನನ್ನ ಜೊತೆ ಒಳ್ಳೆ ಸಂಬಂಧ ಇದೆ. ಯಾಕೆಂದ್ರೆ ಪೊಲೀಸರು ನನಗೆ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರನ್ನ ಅವ್ರ ಜೊತೆ ನಾನು ಸಾಥ್ ತೆಗೆದುಕೊಡ್ತೀನಿ. ಸರ್, ಒಬ್ಬ ಕಲಾವಿದ ಇಷ್ಟ ತಿಳ್ಕೊಬೇಕು. ನಾನು ಯಾವುದೇ ಒಂದು ಕಾರ್ಯಕ್ರಮ ಹೋಗಿರ್ತೀನಿ, ನನಗಲ್ಲಿ ಯಾವುದೇ ರೀತಿಯಿಂದ ತೊಂದರೆ ಆಗದ ಹಾಗೆ ನೋಡ್ಕೊಳ್ಳೋರು ಯಾರು? ಒಬ್ಬ ಪೊಲೀಸ್ ಇಲಾಖೆ, ಒಬ್ಬ ಪೊಲೀಸ್. ಸರ್, ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ನಮ್ಮ ಮುಂಚೆ ಅರ್ಧ ಗಂಟೆ ಇರ್ತಾರೆ, ನಮ್ಮನ್ನೆಲ್ಲ ಸೇಫ್ಟಿ ಮಾಡ್ತಾರೆ, ಕಾರ್ಯಕ್ರಮಕ್ಕೆ ಅಡೆತಡೆ ಆಗದ ಕಾರ್ಯಕ್ರಮ ಮುಗಿಸ್ತಾರೆ. ಕಾರ್ಯಕ್ರಮದ ನಂತರ ಎಲ್ಲ ಮುಗಿದು ಹೋದ್ರು ನಮ್ಮನ್ನು ಕಳಿಸಿ ತಾವು ಹೋಗುವಂಥ ಪೊಲೀಸ್ ಇಲಾಖೆ ನಮ್ಮ ಜೊತೆ ಇರುವಾಗ ನಾವು ಪ್ರತಿಯೊಂದು ನಾನು ಹೇಳಿದೆ, ಅವನು ಶಕ್ತಿಕುಮಾರ್ ಹೇಳ್ದ ಏನು ಡಿ ಸಿ ಏನು ಎಸ್ ಪಿ ಅಂತ. ಏನು ಎಸ್ ಪಿ ಏನು ಡಿ ಸಿ ಅಲ್ಲ, ಎಸ್ ಪಿ ಡಿ ಸಿ ಅವ್ರ ಮಹತ್ವ ನಿನ್ಗೆ ಗೊತ್ತಿಲ್ಲ, ನೀನು ಕಾನೂನೇ ಓದಿಲ್ಲ.
ಹ್ಮ್ ಹ್ಮ್
ನಾವು ಯಾಕೆ ಕಾನೂನು ಪ್ರಕಾರ ಮಾಡ್ತೀವಿ, ಅದು ಕಾನೂನು ಚೌಕಟ್ಟಲ್ಲಿ ಇದೆ ಅಂದರೆ ಈ ಒಂದು ಸಂಸ್ಥೆ ಇವತ್ತು ನಮಗೊಂದು ಪೊಲೀಸ್ ಇಲಾಖೆ ಒಂದು ನೋಟಿಸ್ ಕೊಡ್ತು, ನೀವು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಾ ಅಂತ. ಸರ್, ಅದಕ್ಕೆ ಆಧಾರ ಪುರಾವೆಗಳು ಇಲ್ಲಿದೆ. ಬಟ್ ನೀನು ಹೇಳಿದೆ ಒಂದು ಏನೋ, ನಾನು ಹೇಳಿದೆ ನೀನು ಕೌಂಟ್ ಡೌನ್ ಸ್ಟಾರ್ಟ್ ಅಂತ. ಬಟ್ ಈ ಕೌಂಟ್ ಡೌನ್ ಅಂದ್ರೆ ಏನು ಗೊತ್ತಾ ನಿನಗೆ? ಪಾಪದ ಕೊಡ ತುಂಬಿತು, ಅದನ್ನು ಕಡಿಮೆ ಮಾಡೋಕ್ಕೆ ಪುಣ್ಯಾತ್ಮ ಯಾರು ಬಂದೇ ಬರ್ತಾರೆ, ಅದು ಈ ಒಂದು ಪೊಲೀಸ್ ಇಲಾಖೆ ಇರ್ಬೋದು ಅಂತ ನಾನು ಅನ್ಕೊಂತೀನಿ.
ಈಗ ಅದನ್ನೇ ಅವರು ಕೌಂಟ್ ಡೌನ್ ಅಂತ ಅನ್ನೋದು ಒಂದು ತಲೆಯಲ್ಲಿ ಇಟ್ಕೊಂಡು ಮಾರನೇ ದಿನನೇ ಒಂದು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇರೋದು.
ಮಾಡಿದ್ದಾರೆ ಸರ್, ಮಾಡಲಿ, ಏನು ತೊಂದರೆ ಇಲ್ಲ. ಯಾಕಂದರೆ ಈ ಕೌಂಟ್ ಡೌನ್ಗೆ ಬಹಳಷ್ಟು ಇರುತ್ತೆ. ಮತ ಎಣಿಕೆನೂ ಕೌಂಟ್ ಡೌನ್ ಅಂತೀವಿ, ಚುನಾವಣೆ ಟೈಮ್ನಾಗ ಅಂತೀವಿ, ಅಥವಾ ಯಾವುದೋ ಒಂದು ಸೆಲೆಬ್ರಿಟಿ ಪ್ರೋಗ್ರಾಮ್ ಬರುತ್ತೆ ಟಿ ವಿಯಲ್ಲಿ ನೋಡ್ರಿ, ಕೌಂಟ್ ಡೌನ್ ಎಣಿಕೆಗಳು ಸ್ಟಾರ್ಟ್ ಆಗ್ತವೆ, ಇನ್ನು ಮೂರು ತಾಸಿಗೆ ಇರುತ್ತೆ, ಎರಡು ತಾಸಿಗೆ ಇರುತ್ತೆ, ಒಂದು ತಾಸಿಗೆ. ಕ್ಯೂರಿಯಾಸಿಟಿ ನಮಗೆ ಗೊತ್ತಿರೋದು ಕಾನೂನು ಒಂದೇ. ಆಮೇಲೆ ನಮ್ಮ ರಾಮಣ್ಣ ಹೇಳಿದ್ರು, ನಿನ್ನ ಮರಣ ಮೃದಂಗ ನೀನು ಬೆಂಕಿ ಜೊತೆ ಸರ್ಸಾಡ್ತಾ ಇದೆಯಾ ಅಂತ. ಅವ್ನು ಯಾಕೆ ಹೇಳಿದ ಅಂತ ಗೊತ್ತಾ ಸರ್? ಇಷ್ಟೇ, ನಮ್ಮ ತಂದೆಯವರು ಅಲಾಬ್ ದೇವರ ಹಿಡಿತಾರೆ ಮೊಹರಮಲ್ಲಿ, ರೊಳ್ಳಿ ದೇವರು ಅಂದರೆ ಬೆಂಕಿ ದೇವರು. ಆ ನಮ್ಮ ತಂದೆಯವ್ರ ಹೆಸರು ಮಿಸ್ ಬಳಕೆ ಮಾಡ್ಕೊಂಡು ಅವನು ದಸ್ಕಿರ್ ಶಾ ಅದು ಇದು ಅಂತ ಏನೇನೋ, ಅದಕ್ಕೆ ಬೆಂಕಿ ಜೋಡಿ ಸರ್ಸ ಬೇಡ ಅಂತ ನಮ್ಮ ರಾಮಣ್ಣ ಹೇಳಿದೆ. ಯಾಕಂದ್ರೆ ಈ ರಾಮನ, ದುಬೈ ರಾಮನ ಆ ಮಾತು ಅವ್ರ ಬಾಯಿಂದ ಕೇಳಿದ್ರು, ಅವ್ರು ಯಾಕೆ ಈ ಮಾತು ಹೇಳಿದ್ರು ಅಂತ. ಆಮೇಲೆ ಅವ್ರ ಮಾತು ಅವ್ರು ಕೇಳೋಲ್ಲ. ಈಗ ಗೋಶಾಲೆ ಅಂದ್ರೆ ಗೊತ್ತಾ ಸರ್ ಇವನ್ಗೆ? ಇವನು ಇವನ ಅಪ್ಪಗೆ ಅವನು ಹುಟ್ಟಿದ್ರೆ ಇವನು ಹೇಳ್ತಾನ ನಾನು ಹಿಂದೂ, ನಾನು ಅದು ಇದು ಅಂತಂದು. ಇವನು ಇವ್ರ ಮನೆಗೆ ಇವತ್ತಿಂದ ಒಂದೆರಡು ಆಕಳ ಸಾಕಕ್ಕೆ ಹೇಳ್ಬಿಡ್ರಿ, ಆ ಆಕಳ ಸಾಕಿ ತೋರಿಸ್ಲಿ ನನಗೆ.
ಇಲ್ಲ, ಕಷ್ಟ ಇದೆ ಒಂದು ಆಕಳ ಸಾಕೋದಂದ್ರೆ ಅಷ್ಟು ಸುಲಭ ಅಲ್ಲ.
ಸಾಕ್ಲಿ ಏನ್ ಸರ್? ಆಮೇಲೆ ಮೂವತ್ತು ಹಿಂದೂ ಯುವತಿಯರು ಅಂತ ಹೇಳಿದ ಅವನು. ಸರ್, ನಾವು ತಾಯಿನ ಭಾರತ್ ಮಾತೆಗೆ ಹೋಲಿಸ್ತೀವಿ, ಭುವನೇಶ್ವರ್ಗೆ ಹೋಲಿಸ್ತೀವಿ, ಭೂಮಿ ತಾಯಿಗೆ ಹೋಲಿಸ್ತೀವಿ, ನೀರಿಗೆ ಹೋಲಿಸ್ತೀವಿ.
ಅಂಥದ್ರಲ್ಲೂ ಅದು ನಮ್ಮ ಕರ್ನಾಟಕದ ಕನ್ನಡ ನಾಡಲ್ಲಿ ಸಂಸ್ಕೃತ ಉಳ್ಳಂಥ ಈ ಒಂದು ನಾಡಲ್ಲಿ ನಾವು ಕನ್ನಡ ಪರ ಹೋರಾಟ ಮಾಡೋರು. ಆ ಮೂವತ್ತು ಯುವತಿಯರು ಯಾರಂತ ಹೇಳ್ತೀರಾ ಶಕ್ತಿಕುಮಾರ್? ನೀವು ಪ್ರೂವ್ ಮಾಡಿಬಿಟ್ರೆ ನಿಮ್ಮ ತಿಗ ತಿಗದ ಕೆಳಗೆ ಹಾದು ಹೋಗ್ತೀನಿ ನಾನು, ನಿಮ್ಮ ಮುಕುಳಿ ಬಡ್ಡ್ಯಾಗ ಹಾದು ಹೋಗ್ತೀನಿ ನಾನು. ಪ್ರೂವ್ ಮಾಡಬೇಕು, ಸುಮ್ ಸುಮ್ಮನೆ ಹೇಳೋದಲ್ಲ
ಸರಿ ಈಗ ಸರ್, ಅವ್ರು ಆರೋಪ ಮಾಡೋದೇನೋ ಮಾಡ್ಬಿಟ್ರು, ಈಗ ನೀವು ಅದಕ್ಕೆ ನೀವು ಸಾಕ್ಷಿ ಕೊಡಿ ಅಂತ ಹೇಳಿದ್ರಿ. ಕೇವಲ ಬಾಯಿ ಮಾತಲ್ಲಿ ಹೇಳಿದ್ರ ಅಥವಾ ಹೇಗೆ, ಏನ್ ಕಾನೂನು ಕ್ರಮ ಏನಾದ್ರು ತೆಗೆದುಕೊಂಡಿದ್ರ?
ಸರ್. ನಾನು ಅವಾಗಲೇ ಹೇಳ್ಬಿಟ್ಟೆ, ನಾನು ಮೋರೆ ಹೋಗಿದ್ದೆ ಕಾನೂನು. ಯಾಕಂದರೆ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಅಜ್ಜ ಮುತ್ತ ಆಗಿರ್ಬೋದು, ಅವರು ಕಾನೂನನ್ನು ಗೌರವ ಕೊಟ್ಕೊಂತೇ ಬಂದಿದ್ದಾರೆ. ಆ ಕಾನೂನಿಗೆ ನಾವು ಎಷ್ಟು ಬೆಲೆ ಕೊಡ್ತೀವಿ ಅದು ನಮ್ಗೆ ಒಳ್ಳೆ ವಾಪಸ್ ನಮ್ಗೆ ರೆಸ್ಪೆಕ್ಟ್ ಕೊಡುತ್ತೆ. ನಾವು ಕಾನೂನು ಬೆಲೆ ಕೊಡಲಿಲ್ಲ ಅಂದರೆ ಅದು ಅಷ್ಟೇ, ಅದು ಅದ್ರ ಮಹಿಮಾ ತೋರಿಸುತ್ತೆ. ಇವತ್ತು ಸೊಕ್ಕಿನಿಂದ ಮೆರೆದವ್ರು ಎಷ್ಟೋ ಜನ, ಎಕ್ಸಾಂಪಲ್ ಭಾಳಷ್ಟು ಜನ ನೀವು ನೋಡ್ತಾ ಇದ್ದೀರಾ ಇವತ್ತು ಟಿ ವಿಯಲ್ಲೆಲ್ಲ ಎಲ್ಲಿ ಬೇಕಲ್ಲಿ ನೋಡ್ತಾ ಇದ್ದೀರಾ.
ಸರಿ ಸರಿ
ಯಾರು ಏನು ಪಾಪ ಮಾಡಿರ್ತಾರೆ ಇಮಿಡಿಯೇಟಾಗಿ ಬರುತ್ತೆ.
ಆರ್ ಡಿ ಬಾಬು ಹೆಸರು ಸಹಿತ ಉಲ್ಟಾ ಇಟ್ಕೊಂಡಿಲ್ಲ ಮರ.
ನಮ್ಮ ನನ್ನ ಒರಿಜಿನಲ್ ಹೆಸರು ನಿನಗೆ ಇನ್ನೂ ಗೊತ್ತಿಲ್ಲ. ನೀನು ಯಾವನೋ ಒಬ್ಬ ಕಾಂಜಿ ಪಿಂಜಿ ಮಾತು ಕೇಳಿದೆ, ನೀನು ಒಂದು ವಿಡಿಯೋ ಹೇಳಿದೆ, ನೀನು ಒಬ್ಬ ಯಾವ ಫೋನಲ್ಲಿ ಹೇಳಿದಲ್ಲಪ್ಪ, ನೋಡು ಅವ್ನು ನನಗೆ ಹಿಂಗೆ ಹೇಳಿದಾನೆ, ನಾನು ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸ್ತೀನಿ ನೋಡು ಅಂತ ನೀನು ಹೇಳಿದೆಲ್ಲ. ಆ ಮನುಷ್ಯ ಬಂದು ತೋರಿಸಿದ್ದಾನೆ. ಅವನು ಇವತ್ತು ಡಿಲೀಟ್ ಮಾಡಿರ್ಬೋದು, ಅದನ್ನು ರೀ ವಾಪಸ್ ತರೋದು ನಮ್ಗೆ ಗೊತ್ತಿದೆ. ಹಾಂ, ಯಾಕೆ ಹೇಳಿ?
ಅಂದ್ರೆ ಅಂದ್ರೆ ಸರ್, ಈಗ ಒಬ್ಬರ ಹತ್ರ ಮಾತನಾಡಿರುವಂತದ್ದು ಆಡಿಯೋ
ಆಡಿಯೋ ಇದೆ, ಬಟ್ ಡಿಲೀಟ್ ಮಾಡಿದ್ರೆ ನಾನು ಮಾಡಿದ್ದೀನಿ ಅನ್ಕೊಂಡಿದ್ದಾನೆ ಅವನು. ಬಟ್ ನಮ್ಮ ಆಫೀಸಲ್ಲಿ ಕೂಡ C C camera, audio camera ಎಲ್ಲ ಇದೆ. ಅವ್ನು ತೋರಿಸುವಾಗ ಅದು ರೆಕಾರ್ಡ್ ಮಾಡ್ಕೊಂಡಿದ್ದೀವಿ ನಾವು.
ಅಂದ್ರೆ ಸರ್, ಈಗ ಶಕ್ತಿ ಕುಮಾರ್ ಅವ್ರ ಹತ್ರ ನಿಮ್ಮಲ್ಲಿ ಇರ್ತಕ್ಕಂತಹ ವ್ಯಕ್ತಿ ಅಂದ್ರೆ ಈಗ ಹಿಡಿದು ಕೊಡುವಂಥದ್ದು ಅಂದ್ರೆ ಈ ಅವ ಅಂದ್ರೆ ಷಡ್ಯಂತ್ರ ನಡೆದಿದ್ಯಾ ಅಂತ ಹೆಂಗೆ ಅಂತ ನಿಮ್ಮ ವಿರುದ್ಧ?
ಇರ್ಬೋದು, ಷಡ್ಯಂತ್ರ ನಡೆದಿರ್ಬೋದು, ಅಥವಾ ಅವನು ಬಟ್ ಈಗ ಈ ಯಾಕೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೀನಿ ಸರ್ ನಿಮಗೆ, ಇದು ಕ್ಲಾರಿಫಿಕೇಶನ್ ಕೊಡ್ತೀನಿ ಸರ್. ಒಂಬತ್ತನೇ ತಾರೀಕು ಒಂದು ಪೊಲೀಸ್ ಇಲಾಖೆ ಪರ್ಮಿಷನ್ ತೊಗೊಂಡು ನವನಗರದ ಅಂಬೇಡ್ಕರ್ ಭವನದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ, ಕಲಾವಿದರ ಸಮಾವೇಶ. ಆ ಸಮಾವೇಶದಲ್ಲಿ ನೀವು ಆ ವಿಡಿಯೋಗಳು ಇದೆ, ನನ್ನ ಹತ್ರ ಕ್ಲಿಪ್ ಕೊಡ್ತೀನಿ ನಿಮಗೆ. ನಾವು ಬರ್ರಿ ಸರ್, ಯಾಕಂದ್ರೆ ನಾವು ರೆಸ್ಪೆಕ್ಟ್ ಮರ್ಯಾದಸ್ಥರು, ನಾವು ಯಾರೇ ಬಂದರೂ ಬ ಸಣ್ಣವರಿರಿ ದೊಡ್ಡ ಬರ್ರಿ ಸರ್, ಈ ಕಡೆ ಬರ್ರಿ ಸರ್ ಅಂದಾಗ ಆ ಮನುಷ್ಯ ಏಯ್ ನನಗ್ಯಾಕೆ ಕರೆಸಿ ಇಲ್ಲಿ ಅಂತಂದ. ಅದು ನಾವೇ ಆಯೋಜನೆ ಮಾಡಿದಂಥ ಕಾರ್ಯಕ್ರಮಕ್ಕೆ ನಾವು ಹೋಗ್ಲಿ ಬಿಡಿ ಅಂಥೇಳಿ, ಸರ್ ಬರ್ರಿ ಸರ್, ಆಯ್ತು ಬರ್ರಿ ಸರ್ ಅಂದರು. ಏಕವಚನದಲ್ಲಿ ಮಾತಾಡಿದ. ಮಾತಾಡಿದ್ರು ನಾವು ಹೋಗ್ಲಿ ಬಿಡಿ ಅಂತಂದ್ವಿ. ಆಮೇಲೆಲ್ಲ ಕಲಾವಿದರು ಆ ಅಶ್ಲೀಲ ಕಾರ್ಯಕ್ರಮ ಬೇಡ, ಅಶ್ಲೀಲ ಕಾಮಿಡಿ ಬೇಡ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದ್ವಿ. ಅದನ್ನೇ ಅವನೇನು ಮಾಡಿದ ಅಂದರೆ ಮಾರನೇ ದಿನ ಆರ್ ಡಿ ಬಾಬುಗೆ ಎದುರಿಸ್ಬಿಟ್ಟಿನಿ ಅನ್ನೋ ಒಂದು ಮಟ್ಟಕ್ಕೆ ನೇ ನೇರ ನುಡಿಯ ಸರ್ದಾರ ಶಕ್ತಿ ಕುಮಾರ್ ಅಂತ ಹಾಕಿದ ಅವನು. ಅವನಿಗೇನು ಜರ್ನಲಿಸಮ್ ಓದಿದಾನ ಅಥವಾ ಅದ್ರ ಅದ್ರ ನೆರಳು ಗೊತ್ತೈತ ಅವನಿಗೆ? ಅವನ ಭಾಷೆ ನೋಡ್ರಿ ಎಂಥದ್ದಿದೆ. ಆ ನಾಲಿಗೆ ನಾಲಿಗೆ ಆಗಿರ್ಬೇಕು, ಸರಸ್ವತಿ ಇರ್ತಾಳೆ ಅಲ್ಲಿ. ಅವನ ನಾಲಿಗೆ ಎಕ್ಕಡ ಆಗಿದೆ, ಎಕ್ಕಡ.
ಅವನು ಅಂತ ಪದ ಬಳಕೆ ಮಾಡಿದ. ನಾನು ನನ್ನ ನನ್ನ ಸೋಷಿಯಲ್ ಮೀಡಿಯಾ ಇದೆ, ನನ್ನ ಅಧಿಕೃತವಾದಂಥ ಆರ್ ಎನ್ ಎ ಪಡೆದಂಥ ನನ್ನ ಪತ್ರಿಕೆ ಇದೆ, ಓಪನ್ ಹಾರ್ಟ್ ಅಂತ. ಆ ಪತ್ರಿಕೆ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಅವನಿಗೆ ಹೇಳಿದೆ. ಮೀನ್ಸ್ ನಾನು ಕಾಮನ್ ಆಗಿ ಹೇಳಿದೆ, ಅವ್ನು ನೇರ ನನಗೆ ಟಾರ್ಗೆಟ್ ಮಾಡಿದ್ರು ಕೂಡ ಚಿಕ್ಕ ಹುಡುಗ ಇರಲಿ ಪಾಪ ಹೋಗಲಿ ಅಂತ ನಾನು ನಮ್ಮೆಲ್ಲ ಕಲಾವಿದರಿಗೆ ಹೇಳಿದೆ. ನೋಡಿ, ಇನ್ನು ಮೇಲೆ ದಯವಿಟ್ಟು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಮುಂದೆ ಬರುವಂಥ ಒಂದು ಏನು ಸಂದರ್ಭ ಇದೆ, ಒಳ್ಳೆಯ ಸಂದರ್ಭ ಇದೆ. ಆ ಸಂದರ್ಭಕ್ಕೆ ಕಲಾವಿದರೆಲ್ಲ ನೀವು ಪರಿಚಯಿಸ್ಕೊಡ್ರಿ. ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಅಂದರೆ ಯಾರು ಕಲಾವಿದರು ಸಂಸ್ಕೃತಿ ಇಲಾಖೆಗೆ ನೀವು ಟಚ್ ಆಗಲ್ಲ ಏನ್ರಿ. ನೀವು ಜನಪದನ ಸೇರಿಸ್ಕೊಡ್ರಿ, ಸಾಹಿತಿಗಳಾಗಿರಿ. ಅದು ಅದಕ್ಕೆ ಒಂದಿದೆ ಸರ್ ನಮ್ಮ ಹತ್ರ. ಏನಂದರೆ ಕಲಾವಿದರಿಗೆ ನೋಡ್ರಿ, ನಾವು ಈ ಥರ ಒಂದು ವಿಶೇಷವಾಗಿ ಒಂದು ಲೆಟ್ರು ನಿಮ್ಮೆಲ್ಲ ಬಯೋಡೇಟಾಗಳನ್ನು ನೀವು ಓದಿ ಇದಕ್ಕೆಲ್ಲ ತುಂಬಿಕೊಟ್ರೆ ಅಧಿಕೃತ ಕಲಾವಿದರಾಗ್ತೀರಿ.
ಓಕೆ.
ಅದನ್ನು ಹೇಳಕ್ಕೆ ನಾವು ಹೊರಟಿದ್ದೀವಿ.
ಹ್ಮ್ ಹ್ಮ್
ಏನು ಸರ್, ಇವನು ಬಂದು ಅವ್ರೇನು ಮಾಡ್ತಾರೆ ಇವ್ರೇನು ಮಾಡ್ತಾರೆ ಅಂದ್ಕೊಂಡು ಮಾತಾಡಿದ ಮನುಷ್ಯ, ಇರಲಿ ತೊಂದರೆ ಇಲ್ಲ, ಇನ್ನೂ ಚಿಕ್ಕವನು, ಅವ್ನು ಕ್ಷಮೆ ಇರಲಿ. ಇದಾದ ಮೇಲೆ ಹೆಂಡತಿ ಪಗಾರ ತಿಂತಾನೆ ಅಂತಂದವನು.
ಹ್ಮ್ ಹ್ಮ್
ನನ್ನ ಹೆಂಡತಿ ನೌಕರಿ ಇರೋದು ಸತ್ಯ, ನನ್ನ ಹೆಂಡತಿ ಪಗಾರ ನಾವು ತಿನ್ನೋದು ಸತ್ಯ, ನನ್ನ ಹೆಂಡತಿ ಪಗಾರು ಮತ್ತು ನಾನು ಇಷ್ಟು ವರ್ಷ ಸಾಧನೆ ಮಾಡಿದ್ದು ಬಿಟ್ಟಿದ್ದೀನಲ್ಲ, ಶಕ್ತಿ ಕುಮಾರ್ ಕೃಪೆ ಅಂತ ನಾನು ಆಲ್ರೆಡಿ ಚಾನಲ್ ಬಿಟ್ಟಿದ್ದೀನಿ.
ಹ್ಮ್
ಅದ್ರಲ್ಲಿ ನನ್ನ ಸಾಧನೆ ಏನಿದೆ ನೋಡಪ್ಪ, ಇಪ್ಪತ್ತು ವರ್ಷದ್ದು ಏನು ಸರ್, ಸುಮಾರು ಪ್ರಶಸ್ತಿಗಳು ಪಡೆದರೂ ಕೂಡ ಎಲ್ಲೂ ನಾನು ಪ್ರಶಸ್ತಿ ಪುರಸ್ಕೃತ ಸ್ಟಾರು ಅದು ಹಾಕ್ಕೊಂಡಿಲ್ಲ. ಮಾಮೂಲಿ ಚಲನಚಿತ್ರ ಅಂದ್ರೆ ಆರ್ ಡಿ ಬಾಬು ಚಲನಚಿತ್ರ ಮಾಡಿದ್ವಿ, ಒರಿಜಿನಲ್ ಆಗಿದೆ, ಮಾಡಿದ್ವಿ, ಅದಕ್ಕೆ ಪುರಾವೆಗಳಿದೆ ಏನು ಸರ್. ಆಮೇಲೆ ಇವನು ಗೋಶಾಲೆ ಬಗ್ಗೆ ಮಾತಾಡಿದ್ನಲ್ಲ ಸರ್, ಆ ಗೋಶಾಲೆಯ ಅಧ್ಯಕ್ಷ ಯಾರಂತ ಅವ್ನಿಗೆ ಗೊತ್ತಿಲ್ಲ ಸರ್.
ಹ್ಮ್ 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 ಹ್ಮ್
ನೋಡಿ, ಈ ಗೋಶಾಲೆಯ ಅಧ್ಯಕ್ಷರು ನಮ್ಮ ಪ್ರಕಾಶ್ ಗೌಡರು, ಗೌರವ ಅಧ್ಯಕ್ಷರು ಪ್ರಕಾಶ್ ಗೌಡರು.
ಪ್ರಕಾಶ್ ಗೌಡ್ರ. ಓಕೆ.
ಆಮೇಲೆ ಸಿದ್ದಪ್ಪ ಸಿದ್ದ ಸಿದ್ದಪ್ಪ ಸಿದ್ದಾಪುರ ಬೇನ್ಮಟ್ಟಿ ಮಾಜಿ ಸೈನಿಕರು, ಇವ್ರ ಅಧ್ಯಕ್ಷರು ಇದಕ್ಕೆ.
ಬಾಪುರ. ಓಕೆ. ಓಕೆ.
ಅದರ ಅದರ ಅಡಿಯಲ್ಲಿ ಇಷ್ಟು ಜನ ಮೆಂಬರ್ಸ್ಗಳಿದ್ದಾರೆ
ನಿಮ್ದು ಏನು ಸರ್ ಇದರಲ್ಲಿ ಪೋಸ್ಟ್ ಇದರಲ್ಲಿ?
ಸರ್. ಇದನ್ನ ಸಂಸ್ಥೆಗೆ ಅಧ್ಯಕ್ಷ, ಈ ಗೋಶಾಲೆ ಭಾಗಕ್ಕೆ ಭಾಗಕ್ಕೆ ಮಾತ್ರ ಅವ್ರಿಗೆ ಅಧ್ಯಕ್ಷ ಕೊಟ್ಟಿರೋದು.
ಸಂಸ್ಥೆ. ಓಕೆ. ಗೋಶಾಲೆಗೆ ಅದರಲ್ಲಿ ಒಂದು ठराव ಮಾಡ್ಕೊಂಡು ಇದನ್ನ ಕೆಲಸ ಮಾಡ್ತಿದ್ದೀರಾ.
Yes sir, yes sir.
Okay okay.
ಈಗ ನನ್ನ ಪತ್ರಿಕೆ ಇದೆ, ಪತ್ರಿಕೆಗೆ ಒಬ್ರಿಗೆ ಜಿಲ್ಲಾ ವರದಿಗಾರ ಕೊಡ್ತೀನಿ ನಾನು.
ಹ್ಮ್ ಹ್ಮ್
ಇದು ನಾನು ಬೇರೆ ಬೇರೆ ಸೋರ್ಸ್ಗಳಿಗೆ ಆಯಾ ಈಗ ನಾನು ಆರ್ಕೆಸ್ಟ್ರಾ ಇದೆ, ನಮ್ಮ ಅಭಿಷೇಕ್ ಭಾಸ್ಕರ್ಗೆ ಬಿಟ್ಕೊಟ್ಟಿದ್ದೀನಿ.
ಓಕೆ. ಸರಿ ಸರಿ.
ಅಂದರೆ ಅವರು ನಮ್ಮ ಹತ್ರ ಬೆಳೆದವರೆಲ್ಲ ಏನಾದರೂ ಒಂದು ಮಾಡ್ಕೊಳ್ಳಿ, ಅವರು ಬೆಳೀಲಿ. ಪಾಪಿ ನನ್ನ ಮಗ ಗೋಗಳನ್ನು ನಾವೇ ಕಟ್ಟಿ ನಾವೇ ಕಟ್ಟಿ ನಾವೇ ತಿಂತೀನಿ ಅಂತ ಹೇಳ್ತಾನಲ್ಲ ಸರ್, ನ್ಯಾಯ ಸರ್ ಇದು? ಹಾಂ, ಇಂಥವ್ರಿಗೆ ಆ ಗೋಮಾತನೇ ತಕ್ಕ ಶಿಕ್ಷೆ ಕೊಡ್ತಾಳೆ ಏನು ಸರ್ ಒಂದು. ಆಮೇಲೆ ಅವನು ಹೇಳ್ತಾನೆ ಏನಪ್ಪ ಅಂದರೆ ನನ್ನ ಸಾಧನೆಗಳ ಬಗ್ಗೆ. ಇವತ್ತು ನನ್ನ ಒಂದು ವೇದಿಕೆಯಲ್ಲಿ ಸುಮಾರು ಜಿ ಕನ್ನಡಕ್ಕೆ ಹೋಗಿರೋರು ಇರ್ಬೋದು, ಕಲರ್ಸ್ ಕನ್ನಡಕ್ಕೆ ಹೋಗಿದವರು ಇರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಸೇರ್ಪಡೆ ಆಗಿರೋರು ಇರ್ಬೋದು, ಬೇರೆ ಬೇರೆ ಕಲಾವಿದರಾಗಿರ್ಬೋದು, ಸಾಕಷ್ಟು ಜನ ಇವತ್ತು ಕಲ್ತಿದ್ದಾರೆ. ಎಲ್ಲಿ ಬೇಕಲ್ಲೂ ಕೂಡ ನಮ್ಮ ಸಂಸ್ಥೆಯಿಂದ ಹೋದಂಥವ್ರು ಸಾಕಷ್ಟು ಜನ ಇದ್ದಾರೆ.
ಯಾಕೆಂದ್ರೆ ಸರ್, ಈಗ ನಾನು ಹೇಳ್ತಾ ಇರೋದು ಆರೋಪ ಮಾಡೋದು ಬಹಳ ಸರಳ, ಅದನ್ನ ಸಾಬೀತುಪಡಿಸೋದಿದೆಯಲ್ಲ ಅದು ಬಹಳ ಕಷ್ಟ. ಅದು ಹೇಳುವಾಗ ಪಟ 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 ಅಂತ ಹೇಳ್ಬಿಡ್ತೀವಿ. ಏನು ಸರ್, ಸಾಬೀತು ಮಾಡಬೇಕು. ಈಗ ನಾನು ಹೇಳಿದೆ ನಿಮಗೆ, ನಮ್ಮ ಸಂಸ್ಥೆ ಬಗ್ಗೆ ತೋರಿಸಿದೆ, ನಮ್ಮ ಸಂಸ್ಥೆದೆಲ್ಲ ರಿಜಿಸ್ಟ್ರೇಷನ್ ತೋರಿಸಿದೆ ಮತ್ತು ಕಲಾವಿದರ ಬಗ್ಗೆ ತೋರಿಸಿದೆ. ಅದರ ಜೊತೆಗೆ ನೋಡಿ, ನಾನು ಒಂದು ಚಲನಚಿತ್ರ ನಿರ್ಮಾಪಕ ಕೂಡ ಹೌದು, ನಿರ್ದೇಶಕ ಕೂಡ ಹೌದು, ಒಂದು ವಾಣಿಜ್ಯ ಮಂಡಳಿ ಮೆಂಬರ್ ಕೂಡ ಹೌದು.
Membership certificate.
S, ಏನು ಸರ್, ಇದ್ರ ಜೊತೆ ಇನ್ನೂ ಸಾಕಷ್ಟಿದೆ. ಯಾಕಂದರೆ ನಾನು ಕರ್ನಾಟಕ ಸರ್ಕಾರದ ಅಂದರೆ ಕರ್ನಾಟಕ ಪ್ರೆಸ್ ಪ್ರೆಸ್ ಕ್ಲಬ್ಬಿಗೆ ಒಂದು ರಾಜ್ಯ ನಿರ್ದೇಶಕ ಕೂಡ ಇದ್ದೀನಿ. ಮತ್ತು ಇಲಾನಾ ಅಂತ ಒಂದು ನಮ್ಮೇನು ಪ್ರೆಸ್ ಇದೆ, ಸ್ಟೇಟ್ ಅದು ದೆಹಲಿದು, ಅಲ್ಲೂ ಕೂಡ ಒಂದು ಮೆಂಬರ್ಶಿಪ್ ಇದೆ ನಂದು. ಸರ್, ಇಷ್ಟೆಲ್ಲ ಸಿಗೋಕ್ಕೆ ಕಾರಣ ಏನು ಸರ್? ನಮ್ಮ ಶ್ರಮ, ನಾವು ಕಷ್ಟಪಡ್ತಾ ಇರೋದು. ಆದರೆ ಅವನು ಹೇಳಿದ R D Babu, Babu Shah Dastgir Sab Rolli sir, ಸ್ಪಷ್ಟ ಇದೆ ನನ್ನ ಸರ್ಟಿಫಿಕೇಟ್ ಇದು.
ಓಕೆ,
ಸ್ವಲ್ಪ ತಾವು ಓದಿ ಸರ್ ಒಂದ್ಸತಿ.
ಏನ್ ಏನಿದೆ ಸರ್ ತಮ್ಮ ಹೆಸರು?
ಹ್ಞೂ
ಉಲ್ಟಾ ಪಲ್ಟಾ ಹೆಸರಿದೆ, ಹಂಗೆ ಹಿಂಗೆ ಅಂತ ಹೇಳಿದ್ರು ಅವರು.
ಹ್ಞೂ ಹ್ಞೂ ಸರ್ ಓದಿ.
ಏನ್ ಸರ್? ದಸ್ಗೀರ್ ಸಾಬ್.
ಬಾಬು ಸಾಬ್ ದಸ್ಕೀರ್ ಸಾಬ್
ಮೇಲೆ ಮೇಲ್ ತಮ್ಮ ಹೆಸರು ಬಾಬು ಸಾಬ್ ಅಂತಿದೆ. ಬಾಬು ಸಾಬ್ ತಂದೆ ಹೆಸರು ಸನ್ ಆಫ್ ದಸ್ಗೀರ್ ಸಾಬ್. ಇದೇನು ಸರ್?
ಟಗರ್ನವರು.
ತಗರೇನವರು. ಓಕೆ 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 ಅಂದ್ರೆ ಇಲ್ಲಿ ಕರೆಕ್ಟ್ ಆಗೇ ಇದೆ, ಏನು ಸಮಸ್ಯೆ ಇಲ್ಲ.
ಸರ್ಟಿಫಿಕೇಟ್ ಸರ್ಟಿಫಿಕೇಟಲ್ಲಿ ನೀವು ನೋಡ್ಬೋದು.
ಓಕೆ.
ನನ್ನ ಹೆಸರು ಬಾಬು ಸಾಬ್ ದಸ್ಕೀರ್ ಸಾಬ್ ಟಗರನ್ನವರು, ಉರ್ಫ್ ಟಗರ್ ಜೋಗಿ ಅಂತಾರೆ. ಯಾಕೆ ಅಂತಂದರೆ ನಮ್ಮ ತಂದೆ ಮತ್ತು ನಮ್ಮ ಅಜ್ಜ ಮತ್ತು ಕಾಲದಲ್ಲಿ ನಾವು ಕೂಡ ಟಗರುಗಳನ್ನ ಸಾಕ್ತಾ ಇದ್ವಿ. ಆ ಟಗರುಗಳ ಒಂದು ಪಾಲನೆ ಎಲ್ಲ ಇದರಿಂದ ಆಗಿದೆ. ಮತ್ತು ಇದರಲ್ಲಿ ವಿಶೇಷ ಇನ್ನೊಂದು ಹೇಳ್ಬೇಕಂದ್ರೆ, ನಮ್ಮ ಮಾಯಿ ಎಂಕವ್ವ, ಏನ್ರಿ, ನಮ್ಮ ಅಪ್ಪನ ತಾಯಿ ಹೆಸರು ಎಂಕವ್ವ. ನಮ್ಮೊಂದು ಅವಿಭಕ್ತ ಕುಟುಂಬ. ನಮ್ಮ ತಂದೆ ಎಂಬತ್ನಾಲ್ಕರಲ್ಲಿ ತೀರೋದ್ರು. ನಮ್ಮ ಸಾಕಿದ ನಮ್ಮ ಅಜ್ಜಿ ಎಂಕವ್ವ ಅಜ್ಜಿ. ನಮ್ಮ ಅಜ್ಜಿ ಹೇಳ್ತಾ ಇದ್ಲು, ಮಗ ಯಾವತ್ತೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಅಂತ ಯಾವತ್ತೂ ಬಡ್ದಾಡಬೇಡ, ಯಾಕಂದ್ರೆ ನಮ್ಮ ಊರು ನಮ್ಮ ರೊಳ್ಳಿಯಲ್ಲಿ ಅದು ಯಾವುದೂ ಇಲ್ಲ. ಇವತ್ತು ನೀವು ಮೊಹರಂಗೆ ಹೋದ್ರೆ ಹಿಂದೂ ಧರ್ಮದವ್ರು ಎಲ್ಲರೂ ಸೇರಿ ಅವ್ರ ಮನೆಯಿಂದ ಗಂಧ ಹೋದ್ರೆ ಮಾತ್ರ ಅಲ್ಲಿ ಅಲಾಯದವರು ಹೇಳ್ತವೆ. ಸರ್, ಅಲ್ಲಿ ಎಲ್ಲಿ ಬರುತ್ತೆ ಸರ್ ಜಾತಿ ಧರ್ಮ ಎಲ್ಲ? ಏನ್ ಸರ್, ಇವತ್ತು ಇವತ್ತಿಗೂ ನಮ್ಮ ರೊಳ್ಳಿ ಗ್ರಾಮ ಹೆಂಗಿದೆ ಅಂದ್ರೆ ಇಡೀ ಕರ್ನಾಟಕದಲ್ಲಿ ನಂಬರ್ ಒನ್ ಮೊಹರಂ ಇದೆ, ಸವಾರಿ ಮಾಡೋದ್ರಲ್ಲಿ ನಂಬರ್ ಒನ್ ಇದೆ. ಇವತ್ತು ನಾ ಅದೇ ನಮ್ಮ ರಾಮನ ಹೇಳ್ದ ಬೆಂಕಿ ಜೊತೆ ಸರ್ಸಬೇಡ ಅಂತ. ಯಾಕಂದ್ರೆ ನಮ್ಮ ತಂದೆ ಫೋಟೋ ತೋರಿಸಿ ನಿಮಗೆ. ನಮ್ಮ ತಂದೆ ಕೂಡ ಒಂದು ದೈವಿ ಭಕ್ತರಾಗಿದ್ರು, ಆ ಮೊಹರಂ ದೇವರ ಹಿಡಿತಿದ್ರು. ಇವತ್ತಿಗೂ ಅವ್ರ ಹೆಸರು ಹೇಳ್ಕೊಂಡು ಇಲ್ಲಿ ಬರೋರಿಗೆ ಇವತ್ತಿಗೂ ಆರಾಮಾಗತ್ತೆ. ಅದೇ ಹಾದಿಯಲ್ಲಿ ನಾವು ನಡೆದಿದ್ದೀವಿ.